ಈಗ ನಿಂತಿರ್ತಕ್ಕಂಥ ಎರಡು ಅಭ್ಯರ್ಥಿಗಳನ್ನು ನೋಡಿ, ಕಳೆದ ಐದು ವರ್ಷದಲ್ಲಿ ಆ ಅಭ್ಯರ್ಥಿಯನ್ನು ನೋಡಿದ್ದಾಗಿದೆ. ನಾವೆಲ್ಲ ನೀವು ಎಲ್ಲ ಸೇರಿ ಗೆಲ್ಸಿದ್ವಿ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಐದು ವರ್ಷದಲ್ಲಿ ಒಂದೇ ಒಂದು ಸಾರಿನೂ ಬಂದು ನಿಮ್ಮ ಮುಖ ನೋಡಲಿಲ್ಲ ಅವರು, ಯಾರಿಗೂ ತೋರಿಸ್ಲೂ ಇಲ್ಲ. ಅವ್ರು ಹೇಳ್ತಾರಂತ ಈಗ ಹಳ್ಳಿ ಕಡೆ ಬಂದಾಗ, Shivalinge Gowda ರು ನಾನೇ ನೋಡ್ಕೇತ್ ನಿಂದ್ರು ಅದಕ್ಕೆ ಬರಲಿಲ್ಲ ನಾನು ಅಂತ. ಯಾರು ಹಿಡ್ಕೊಂಡು ಇಟ್ಕೊಂಡಿರ್ತಾರ? ಬರೋರು ಬರಬೇಕು, ಏನೇನು ಮಾಡಬೇಕು ಅನ್ನೋದನ್ನು ಹೇಳ್ಬೇಕು. ನಾವು ಹೇಳಕ್ಕಲ್ವ, ಒಂದು ಹನ್ನೆರಡು ಸಾವಿರ ರೂಪಾಯಿ ಕಲ್ವರ್ಟಿದ್ರು ಪೂಜೆ ಮಾಡೋಕ್ಕೆ ನಾನೇ ಬರ್ತೀನಿ, ಸೇತುವೆ ಪೂಜೆ ಮಾಡೋಕ್ಕೆ. ನಾವು ಮಾಡಿದ ಕೆಲಸನ ನಾವು ಹೇಳ್ಬೇಕು ಜನಗಳಿಗೆ. ಆದ್ದರಿಂದ ಪ್ರತಿ ಗ್ರಾಮಗಳಿಗೆ, ಪ್ರತಿ ಊರುಗಳಿಗೆ ನಾವು ಹೋಗ್ತಕ್ಕಂಥ ನಿರ್ಣಯವನ್ನು ಇಟ್ಕೋಬೇಕು, ಆ ಕೆಲಸನ ಮಾಡಬೇಕು. Shreyas Patel ನಮ್ಮ ಪುಟ್ಟೇಗೌಡರು ಹೇಳಿದರು, ತಬ್ಲಿ ಹೌದು, ಈ ಜಿಲ್ಲೆಯ ರಾಜಕಾರಣದಲ್ಲಿ ಒಂದು ಕುಟುಂಬ ಸಾರ್ವಭೌಮತ್ವವನ್ನು ಪಡೆದಿದೆ. ಅದರ ವಿರುದ್ಧ ಶಣಿಸ್ತಕ್ಕಂಥ ಶಕ್ತಿಯನ್ನು ಇಟ್ಕೊಂಡು ಯಾವ ಪುಡ್ಸಾಮ್ಗೌಡರಿದ್ರು, ಆ ಪುಡ್ಸಾಮ್ಗೌಡರ ಮೊಮ್ಮಗ ಇವತ್ತು ಚಿಕ್ಕ ವಯಸ್ಸಿನಲ್ಲಿ ತನ್ನ ತಂದೆಯನ್ನ ಕಳ್ಕೊಂಡು ತಬ್ಲಿಯಾಗಿ ನಿಮ್ಮ ಮುಂದೆ ಬಂದು ನಿಂತಿದ್ದಾರೆ. ಅವರಿಗೆ ಸಾಕು ಸಾರ್ವಭೌಮತ್ವ ಕೊಟ್ಟಿರ್ತಕ್ಕಂಥದ್ದು. ಈ ಸಾರಿ ಪುಟ್ಟಸ್ವಾಮಿಗೌಡರ ಮೊಮ್ಮಗನಿಗೆ ತಾವೆಲ್ಲ ಅತ್ಯಧಿಕ ಬಹುಮತವನ್ನು ಶ್ರೇಯಸ್ ಪಟೇಲರಿಗೆ ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಿ, ಜಯಶೀಲರನ್ನಾಗಿ ಮಾಡಿ. ಹಾಸನ ಜಿಲ್ಲಾ ಜನ ನಿಜವಾಗ್ಲೂ ಬುದ್ಧಿವಂತರಿದ್ದಾರಪ್ಪ, ಕಾಲಕ್ಕೆ ತಕ್ಕಂತೆ ಯೋಚನೆ ಮಾಡ್ತಕ್ಕಂಥ ರಾಜಕೀಯ ಶಕ್ತಿಯನ್ನು ಹೊಂದಿದ್ದಾರೆ ಅಂತಕ್ಕಂಥ ನಿರ್ಣಯ ಆಗ್ಬೇಕು.